Hello everyone, welcome back to Manassu Kannada vlogs. ನಾಳೆ ಜನವರಿ 25 ಗುರುವಾರದಂದು ಪುಷ್ಯ ಮಾಸದ banada hunnime ಬಂದಿದೆ. ಈ ಬನದ ಹುಣ್ಣಿಮೆಯ ತಿಥಿಯು ಪ್ರಾರಂಭವಾಗುವುದು 24ನೇ ತಾರೀಕು ಗುರುವಾರ ರಾತ್ರಿ 9:51 ಪ್ರಾರಂಭವಾಗಿ 25ನೇ ತಾರೀಕು ಗುರುವಾರ ರಾತ್ರಿ 11:24 ಮುಕ್ತಾಯವಾಗುತ್ತದೆ. ಈ ಬನದ ಹುಣ್ಣಿಮೆಯ ವಿಶೇಷತೆಯನ್ನು ನಾನು ಈಗಾಗಲೇ ಹಿಂದಿನ ಒಂದು ವಿಡಿಯೋದಲ್ಲೇ ತಿಳಿಸ್ಕೊಟ್ಟಿದ್ದೀನಿ. ಬಾದಾಮಿ ಬನಶಂಕರಿಯಲ್ಲಿ ಈ ಬನದ ಹುಣ್ಣಿಮೆಯಂದು ಬನಶಂಕರಿ ಅಮ್ಮನವರ ರಥೋತ್ಸವ ನಡೆಯುತ್ತದೆ. ಈ ಬನಶಂಕರಿ ಅಮ್ಮನವರ ದೇವಸ್ಥಾನವು ಶಕ್ತಿಪೀಠ ಇದ್ದಂತೆ. ಅಲ್ಲಿ ಯಾವುದೇ ಒಂದು ಕೋರಿಕೆಗಳನ್ನು ನಾವು ಬೇಡಿಕೆಗಳನ್ನು ಇಟ್ಟುಕೊಂಡು ಆ ಶಕ್ತಿಪೀಠಕ್ಕೆ ಹೋದರೂ ಕೂಡ ನಮ್ಮ ಕೋರಿಕೆಗಳು ಈಡೇರುತ್ತವೆ. ಹಾಗೆಯೇ ಹಲವಾರು ಪವಾಡಗಳು ಕೂಡ ಆ ಶಕ್ತಿಪೀಠದಲ್ಲಿ ನಡೆಯುತ್ತದೆ. ಈ ಬನಶಂಕರಿ ಅಮ್ಮನವರು ಪಾರ್ವತಿ ದೇವಿಯ ಮತ್ತೊಂದು ಸ್ವರೂಪ. ಈ ಹುಣ್ಣಿಮೆಯ ದಿನದಂದು ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ಮಾಡಲಾಗುತ್ತದೆ. ಜೊತೆಗೆ ಭಗವಾನ್ ವಿಷ್ಣುವಿನ ಪೂಜೆಯ ಜೊತೆಗೆ ತಾಯಿ ಲಕ್ಷ್ಮೀ ದೇವಿಯ ಪೂಜೆಯನ್ನು ಕೂಡ ಹುಣ್ಣಿಮೆಯ ದಿನದಂದು ತಪ್ಪದೇ ಮಾಡಬೇಕು. ಅದರಲ್ಲೂ ಬನದ ಹುಣ್ಣಿಮೆಯ ದಿನದಂದು ಲಕ್ಷ್ಮೀ ಸಮೇತ ಮಹಾವಿಷ್ಣುವಿನ ಪೂಜೆಯನ್ನು ನಾವು ಮಾಡಬೇಕು. ಕೇಸರಿ ಮಿಶ್ರಿತ ಹಾಲಿನಿಂದ ಲಕ್ಷ್ಮೀ ಮತ್ತು ವಿಷ್ಣು ದೇವಿಗೆ ಅಭಿಷೇಕವನ್ನು ಮಾಡಬೇಕು. ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ಅಥವಾ ವಿಷ್ಣು ವಿಗ್ರಹ ಇಲ್ಲಾಂದರೆ ಎರಡು ವಿಗ್ರಹ ಇರುವವರು ಹಾಲಿಗೆ ಕೇಸರಿಯನ್ನು ಬೆರೆಸಿ ಶಂಖದಿಂದ ಅಭಿಷೇಕ ಮಾಡಿದರೆ ತುಂಬಾ ಒಳ್ಳೆಯದು. ಶಂಖ ಇಲ್ಲ ಅನ್ನುವವರು ಬೆಳ್ಳಿಯ ಲೋಟದಿಂದ ಮಾಡಿ, ಅದು ಇಲ್ಲ ಅಂದರೆ ಕೊಬ್ಬರಿ ಬಟ್ಟಲಿನಿಂದ ಕೂಡ ನಾವು ಅಭಿಷೇಕವನ್ನು ಮಾಡಿ ಪೂಜೆಯನ್ನು ಮಾಡ್ಬೋದು. ಹಾಗೆಯೇ ಈ ಬನದ ಹುಣ್ಣಿಮೆಯ ದಿನದಂದು ಬಾಲಗೋಪಾಲನ ಪೂಜೆಯನ್ನು ಕೂಡ ಮಾಡಲಾಗುತ್ತದೆ. ಸಂತಾನ ಭಾಗ್ಯಕ್ಕಾಗಿ ಬಾಲಗೋಪಾಲನ ಪೂಜೆಯನ್ನು ಮಾಡಲಾಗುತ್ತದೆ. ಶುಕ್ರಗ್ರಹ ಚಂದ್ರಗ್ರಹಗಳ ದೋಷ ಇರುವವರು ಬನಶಂಕರಿ ದೇವಿಯ ದೇವಸ್ಥಾನಕ್ಕೆ ಬನದ ಹುಣ್ಣಿಮೆಯ ದಿನದಂದು ಹೋಗಿ ಪೂಜೆಯನ್ನು ಮಾಡಿಸ್ಕೊಂಡು ಬಂದರೆ ಗ್ರಹ ದೋಷಗಳು ಕಡಿಮೆಯಾಗುತ್ತವೆ. ಹಾಗೆಯೇ ಆರೋಗ್ಯದ ಸಮಸ್ಯೆಗಳು, ಹಣಕಾಸಿನ ಸಮಸ್ಯೆಗಳು ಇರುವವರು ಪುಷ್ಯ ಮಾಸದ ಹುಣ್ಣಿಮೆಯ ದಿನದಂದು ಅಂದರೆ ಬನದ ಹುಣ್ಣಿಮೆಯ ದಿನದಂದು ಬನಶಂಕರಿ ದೇವಿಯನ್ನು ಪೂಜಿಸಿದರೆ ಉತ್ತಮ ಫಲಗಳು ದೊರೆಯುತ್ತವೆ. ಇನ್ನು ಈ ಬನದ ಹುಣ್ಣಿಮೆಯ ದಿನದಂದು ರಾಹುಕಾಲದ ಸಮಯದಲ್ಲಿ ಈ ಒಂದು ಕೆಲಸವನ್ನು ಮಾಡಿದರೆ ಖಂಡಿತವಾಗಿಯೂ ಕೂಡ ನಿಮ್ಮ ಕೋರಿಕೆ ಏನಿದೆಯೋ ಅದು ಅತಿ ಶೀಘ್ರದಲ್ಲೇ ಈಡೇರುತ್ತದೆ. ಈ ಬನಶಂಕರಿ ಅಮ್ಮನವರು ಪಾರ್ವತೀ ದೇವಿಯ ಸ್ವರೂಪ ಅಂತ ಹೇಳಿದೆ. ಪಾರ್ವತೀ ದೇವಿಗೆ ನಾವು, ಶಕ್ತಿ ದೇವತೆಗಳಿಗೆ ನಾವು ನಿಂಬೆಹಣ್ಣಿನ ದೀಪಾರಾಧನೆಯನ್ನು ರಾಹುಕಾಲದ ಸಮಯದಲ್ಲಿ ಮಾಡುವುದು ಅತ್ಯಂತ ಶ್ರೇಷ್ಠವಾದದ್ದು. ಹಾಗಾಗಿ ನಾಳೆ ಬನದ ಹುಣ್ಣಿಮೆಯ ದಿನದಂದು ರಾಹುಕಾಲದ ಸಮಯದಲ್ಲಿ ನಿಮ್ಮ ಮನೆಯ ಹತ್ತಿರ ಇರುವ ಪಾರ್ವತೀ ದೇವಿಯ ಅವತಾರವಾದ ದೇವಸ್ಥಾನಗಳಲ್ಲಿ ಅಥವಾ ಬನಶಂಕರಿ ಅಮ್ಮನವರ ದೇವಸ್ಥಾನನೇ ಇದ್ದರೆ ಅಲ್ಲಿ ಹೋಗಿ 2 ಅಥವಾ 3 ನಿಂಬೆಹಣ್ಣಿನಿಂದ ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಾಡಿ. ಯಾವುದೇ ಕಾರಣಕ್ಕೂ ಕೂಡ ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮನೆಯಲ್ಲಿ ಮಾಡಬಾರ್ದು, ದೇವಸ್ಥಾನಕ್ಕೆ ಹೋಗೇನೆ ಮಾಡಬೇಕು. ಮನೆಯಿಂದಲೇ ನೀವು ಕಟ್ ಮಾಡಿ ದೀಪಗಳಾಗಿ ಮಾಡ್ಕೊಂಡು ಹೋಗಿರಿ. ಅಲ್ಲಿ ಹೋಗಿ ನೀವು ತುಪ್ಪ ಅಥವಾ ಎಣ್ಣೆಯನ್ನು ಹಾಕಿ, ಬತ್ತಿಯನ್ನು ಹಾಕಿ, ದೀಪವನ್ನು ಹಚ್ಚಿ ನೀವು ಅಮ್ಮನವರಿಗೆ ಬೆಳಗಿ ಬನ್ನಿ. ರಾಹುಕಾಲದ ಸಮಯದಲ್ಲಿ ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಅಮ್ಮನವರಿಗೆ ಮಾಡುವುದು ಅತ್ಯಂತ ಶ್ರೇಷ್ಠವಾದುದು. ನಿಮ್ಮ ಏನೇ ಒಂದು ಕೋರಿಕೆ ಇದ್ದರೂ ಕೂಡ ಈಡೇರುತ್ತದೆ. ನಾಳೆ ಬನದ ಹುಣ್ಣಿಮೆಯಂದು ತಪ್ಪದೇ ಈ ಒಂದು ಕೆಲಸವನ್ನು ಮಾಡಿ. ಇನ್ನು ಮನೆಯಲ್ಲಿ ನೀವು ಬನದ ಹುಣ್ಣಿಮೆಯಂದು ಪೂಜೆಯನ್ನು ಮಾಡಬೇಕಾದ್ರೆ ಒಂದು 11 ಕವಡೆಯನ್ನು ಒಂದು ತಟ್ಟೆ ಅಥವಾ ಒಂದು ಬಟ್ಟೆಯಲ್ಲಿ ಇಟ್ಟುಬಿಟ್ಟು ಅರಿಶಿಣ, ಕುಂಕುಮ, ಹೂವನ್ನು ಇಟ್ಟು ಪೂಜೆಯನ್ನು ನೀವು ದೇವರಿಗೆ ಯಾವ ರೀತಿಯಾಗಿ ಪೂಜೆಯನ್ನು ಮಾಡ್ತೀರೋ ಅದೇ ರೀತಿಯಾಗಿ ಕವಡೆಗೂ ಕೂಡ ಪೂಜೆಯನ್ನು ಮಾಡಿ. ಪೂಜೆಯೆಲ್ಲ ಮುಗಿದ ನಂತರ ಒಂದು ಮಧ್ಯಾಹ್ನದ ಸಮಯದಲ್ಲಿ ಆ ಕವಡೆಗಳನ್ನು ತೆಗೆದು ಒಂದು ಕೆಂಪು ಬಟ್ಟೆಯಲ್ಲಿ ಗಂಟು ಕಟ್ಟಿ ನೀವು ಹಣವನ್ನು ಇಡುವ, ಒಡವೆಗಳನ್ನು ಇಡುವ ಬೀರುವಿನ ಲಾಕರಲ್ಲಿ ಅದನ್ನು ಇಟ್ಟುಬಿಡಿ. ಇದರಿಂದ ಕೂಡ ವಿಶೇಷವಾದ ಧನಲಾಭವಾಗುತ್ತದೆ. ಈ ಕವಡೆಯನ್ನು ಕೂಡ ಲಕ್ಷ್ಮೀ ಸ್ವರೂಪ, ಸಂಭೂತ ಅಂತಲೇ ಕರಿತೀವಿ. ಹಾಗಾಗಿ ಈ ಒಂದು ಕೆಲಸವನ್ನು ಹುಣ್ಣಿಮೆಯ ದಿನದಂದು, ಈ ಹುಣ್ಣಿಮೆ ಅಂತಲೇ ಅಲ್ಲ, ಯಾವುದೇ ಹುಣ್ಣಿಮೆಯ ದಿನದಂದು ಕೂಡ ನೀವು ಮಾಡಬಹುದು. ಆದರೆ ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಈ ಬನದ ಹುಣ್ಣಿಮೆಯ ದಿನದಂದು ಮಾಡುವುದು ತುಂಬಾ ಒಳ್ಳೆಯದು. ಅದರಲ್ಲೂ ರಾಹುಕಾಲದಂದು ತಪ್ಪದೆ ನಿಂಬೆಹಣ್ಣಿನ ದೀಪಾರಾಧನೆಯನ್ನು ನಿಮ್ಮ ಮನೆಯ ಹತ್ತಿರ ಇರುವ ಬನಶಂಕರಿ ಅಮ್ಮನವರು ಇಲ್ಲಾಂದರೆ ಪಾರ್ವತಿ ದೇವಿಯ ಅವತಾರವಾದ ದೇವಸ್ಥಾನಗಳಲ್ಲಿ ಮಾಡಿ.